ಮೊನ್ನೆ ಮಂಗಳೂರಿಗೆ ಹೋಗಬೇಕಾದ್ರೆ ಆಗುಂಬೆ ಮೂಲಕ ಹೋದ್ವಿ. ಆಗುಂಬೆ ಅಂದ ತಕ್ಷಣ ನೆನಪಾಗೋದು ಅಲ್ಲಿ ವಿಶೇಷ ಅಂತ ಹೇಳಿದರೆ, ಈಗ ಕಾಳಿಂಗ ಸರ್ಪದ ಸಂಶೋಧನಾ ಕೇಂದ್ರ ಇದೆ. ನಕ್ಸಲೈಟರ ಕಾರ್ಯಕ್ಷೇತ್ರವಾಗಿತ್ತು ಆಗುಂಬೆ ಅಂತ. ಆಗುಂಬೆ ಅಂದರೆ ಕರಾವಳಿಗೆ ನಮ್ಮನ್ನು ಕರೆದೊಯ್ಯುವ ಒಂದು ಮುಖ್ಯ ದ್ವಾರ ಶಿವಮೊಗ್ಗ ಜಿಲ್ಲೆಯವರಿಗೆ ಅನ್ನೋದು ಕೂಡ ಇದೆ. ಹೀಗಾಗಿ ಆಗುಂಬೆ ಹಲವು ವಿಸ್ಮಯ. ಶಂಕರ್ ನಾಗ್ರವರ ಒಂದು ಏನು ಧಾರಾವಾಹಿ ಮಾಡಿದ್ರಲ್ಲ, ಅದರ ಶೂಟಿಂಗ್ ಇಲ್ಲೇ ಮಾಡಿದರು. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ ಸಿನಿಮಾದ ಶೂಟಿಂಗ್ ಇಲ್ಲೇ ಆಗಿತ್ತು. ಆಗುಂಬೆ ಅಂತ ಹೇಳಿದರೆ ಅದು ವಿಶೇಷವಾದಂಥ ಮಲೆನಾಡಿನ ಸ್ಥಳ. ಅದು ದಕ್ಷಿಣ ಭಾರತದ ಚಿರಾಪುಂಜಿ ಅನ್ನೋ ಹೆಸರು ಕೂಡ ಅನೇಕ ದಶಕಗಳ ಕಾಲ ಇತ್ತು. ಅಷ್ಟು ಮಳೆ ಬೀಳ್ತಾ ಇರುವಂಥ ಪ್ರದೇಶ ಆಗಿತ್ತು. ಇಲ್ಲಿ ಬಿದಿರಿನ ಪೀಠೋಪಕರಣಗಳು ತಯಾರಾಗ್ತಿತ್ತು, ಅಡಿಕೆ ತಯಾರಾಗ್ತಿತ್ತು. ಇಲ್ಲಿ ಘಟ್ಟ ಹತ್ತಿ ಬಂದರೆ ಉಡುಪಿ, ಉಡುಪಿಯಿಂದ ಬಂದವರು ಶೃಂಗೇರಿಗೆ ಬರೋಕ್ಕೆ ಇದೇ ಮುಖ್ಯ ಮಾರ್ಗ ಆಗಿತ್ತು. ಶೃಂಗೇರಿಯಿಂದ ಉಡುಪಿಗೆ ಹೋಗೋಕ್ಕೂ ಇದೇ ಮಾರ್ಗ. ಈಗ ವಿಶೇಷವಾಗಿ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಣಿಪಾಲಿಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದೆಲ್ಲ ಪ್ರತಿನಿತ್ಯ ನೂರಾರು ಆ್ಯಂಬುಲೆನ್ಸ್ಗಳು ಮಣಿಪಾಲ್ಗೆ ಈ ಮಾರ್ಗದಲ್ಲಿ ಹೋಗ್ತದೆ. ಹಾಗಾಗಿ ಆಗುಂಬೆ ಅಂದರೆ ಅದೊಂಥರ ವಿಸ್ಮಯನೇ ನಮಗೆ. ಅಲ್ಲಿ ಹೇರ್ ಪಿನ್ ಘಾಟ್ಗಳು, ಬರೀ ಕಡಿದಾದ ಘಾಟು, ಸಣ್ಣ ವಾಹನಗಳು ಮಾತ್ರ ಹೋಗುತ್ತಲ್ಲಿ, ಜಾಸ್ತಿ ಉದ್ದ ಇರೋ ವಾಹನ ಅಲ್ಲಿ ಹೋಗಲ್ಲ. ಮೊನ್ನೆ ನಾವು ಹೋಗಬೇಕಾದ್ರೆ ಇಲ್ಲಿ ಬೆಳಿಗ್ಗೆ ಬೆಳ್ಳಂ ಬೆಳಿಗ್ಗೆ ಹೊರಟಿದ್ವಿ. ಇಲ್ಲಿ ಗಣೇಶ ಗಣೇಶ್ ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ಗೆ ನಿಲ್ಲಿಸಿದ್ವಿ. ಪ್ರವಾಸಿಗಳಿಂದ ಕಿಕ್ಕಿರಿದು ಸ ಕಿಕ್ಕಿರಿದಿತ್ತು ಈ ಹೋಟೆಲ್. ಅಲ್ಲಿ ಪೂರಿ, ಕಾಫಿ ಎಲ್ಲ ಚೆನ್ನಾಗಿತ್ತು. ಈ ಒಂದು ಹೋಟೆಲು ಆಗುಂಬೆಗೆ ಒಂದು ಒಂದು ಹೆಸರನ್ನು ಕೂಡ ತಂದಿದೆ. ಪ್ರವಾಸಿಗರು ಹೆಚ್ಚು ಜನ ಇಲ್ಲಿ ನಿಲ್ತಾರೆ. ಶೌಚಾಲಯ ವ್ಯವಸ್ಥೆಗಳು ಕೂಡ ತುಂಬ ಚೆನ್ನಾಗಿದೆ. ಇವತ್ತು ಆಗುಂಬೆ ತುಂಬ ಬದಲಾಗಿದೆ. ಮೊದಲು ಆಗುಂಬೆ ಅಂತ ಹೇಳಿದರೆ ಸಣ್ಣ ಮಿನಿ ಬಸ್ಗಳಿಗೆ ನಾವು ಕಾಯಬೇಕಾಗಿತ್ತು ಕರಾವಳಿಗೆ ಹೋಗಬೇಕಾದರೂ. ಅದರಲ್ಲಿ ನಾನಾ ರೀತಿ ತಾರತಮ್ಯಗಳಿತ್ತು. ಅದು ಮೋಟ್ರ್ ವಾಹನಗಳ ಪ್ರಾರಂಭ.